ಗಿರಿನಾಡಲ್ಲಿ ಚಿಗುರೊಡೆದ ಮುಂಗಾರು ಬಿತ್ತನೆ, ರೈತರಲ್ಲಿ ಆಶಾಭಾವನೆ. ತಾಲೂಕು ಕೃಷಿ ಇಲಾಖೆಯಿಂದ ಸಕಲ ನೆರವಿನ ಭರವಸೆ. ರಾಮಣ್ಣಗೌಡ ಪಾಟೀಲ ಕೃಷಿ ಇಲಾಖೆ ಅಧಿಕಾರಿ ಮಾಹಿತಿ. ಮುಂಗಾರು ಹಂಗಾಮಿನಲ್ಲಿ ರೈತರ ಕೃಷಿ ಚಟುವಟಿಕೆ ಗರಿಗೆದರಿದೆ. ರೈತರು ಈ ಬಾರಿ ಉತ್ತಮ ಬೆಳೆ ಬೆಳೆಯಲು ಭೂಮಿ ಹದ ಮಾಡಿ ಬಿತ್ತನೆ ಮಾಡ್ತಿದ್ದಾರೆ. ಯಾದಗಿರಿ ಜಿಲ್ಲೆಯ ತಾಲೂಕುಗಳಲ್ಲಿ ಮುಂಗಾರು ಬಿತ್ತನೆ ಹಿನ್ನೆಲೆ ರೈತರು ಹೊಲಗಳನ್ನ ಸ್ವಚ್ಛ ಮಾಡಿಕೊಳ್ಳುವ ಮೂಲಕ ಹದ ಮಾಡಿಕೊಳ್ತಿದ್ದಾರೆ. ಅಲ್ಲಲ್ಲಿ ಜಮೀನು ಹದಗೊಳಿಸುವ ಹಾಗೂ ಬಿತ್ತನೆ ಕಾರ್ಯದಲ್ಲಿ ನಿರತರಾಗಿದ್ದಾರೆ. ವಾಡಿಕೆಗಿಂತ ಅಧಿಕ ಮಳೆಯಾಗಿದ್ದರಿಂದ ರೈತರಲ್ಲಿ ಈ ಮುಂಗಾರು ಭಾರಿ ನಿರೀಕ್ಷೆ ಹುಟ್ಟಿಸಿದೆ. ಈ ಮುಂಗಾರು ಹಂಗಾಮು ಅನ್ನದಾತರ ಬಾಳಲ್ಲಿ ಹಸಿರು ಮೂಡಿಸಲಿ ಅಂತಿದ್ದಾರೆ ಕೃಷಿ ಅಧಿಕಾರಿಗಳು. ಹಾಗೆಯೇ ರೈತರಿಗೆ ಕೆಲಸಗಳನ್ನ ನೀಡಿದ್ದಾರೆ.
2025-26ನೇ ಸಾಲಿನಲ್ಲಿ ಏನಪ್ಪ ಅಂದ್ರೆ ಮಾನ್ಸೂನು ಜೂನ್ 5ರಿಂದ ಪ್ರಾರಂಭವಾಗ್ತದೆ. ಏನಪ್ಪ ಅಂತಂದ್ರೆ ಅದರ ಅನುಗುಣವಾಗಿ ಎಲ್ಲ ರೈತರು ಏನಪ್ಪ ಅಂತಂದ್ರೆ ಭೂಮಿಯನ್ನು ಹದ ಮಾಡಿಕೊಂಡು ತಾವೇನಪ್ಪ ಅಂತಂದ್ರೆ ಅಧಿಕೃತವಾದ ಮಾರಾಟ ಮಳಿಗೆಗಳಿಂದ ಬೀಜವನ್ನು ಖರೀದಿ ಮಾಡಿ ತಾವೇನಪ್ಪ ಅಂದ್ರೆ ಬಿತ್ತಬೋದು. ಈ ಬೀಜಗಳು ಏನಪ್ಪ ಅಂದ್ರೆ ನಮ್ಮ ರೈತ ಸಂಪರ್ಕ ಕೇಂದ್ರದಲ್ಲಿ ಕೂಡ ಏನಪ್ಪ ಅಂದ್ರೆ ಎಲ್ಲ ರೈತ ಸಂಪರ್ಕ ಕೇಂದ್ರಗಳಲ್ಲಿ ಕೂಡ ಏನಪ್ಪ ಅಂದ್ರೆ ದಾಸ್ತಾನು ಆಲ್ರೆಡಿ ಲಭ್ಯವಿದೆ. TS36, ಆಮೇಲೆ ಏನಪ್ಪ ಅಂತಂದ್ರೆ ಹೆಸರು BGS 9 ಕೂಡ ಏನಪ್ಪ ಅಂದ್ರೆ ನಮ್ಮೆಲ್ಲ ರೈತ ಸಂಪರ್ಕ ಕೇಂದ್ರದಲ್ಲಿ ದಾಸ್ತಾನು ಲಭ್ಯವಿದೆ. ಯಾರು ಬಿತ್ತನೆಗೆ ಹೋಗ್ತಾರೆ ರೈತರು ಅವ್ರೇನಪ್ಪ ಅಂದ್ರೆ ಖರೀದಿ ಮಾಡಿ ಸಬ್ಸಿಡಿ ದರದಲ್ಲಿ ತಾವೇನಪ್ಪ ಅಂತಂದ್ರೆ ಪಡ್ಕೊಳ್ಬೋದು. ಅದಾದ ನಂತರ ಏನಪ್ಪ ಅಂತಂದ್ರೆ ನಮ್ಮ ಕೃಷಿ ಇಲಾಖೆಯಲ್ಲಿ ಸಿಗ್ತಕ್ಕಂಥ ಸ್ಕೀಮ್ಗಳು 2025-26 ಹೇಳೋದಾದರೆ ಮೊಟ್ಟ ಮೊದಲಾಗಿ PMKSY ಅಂದರೆ ಸ್ಪ್ರಿಂಕ್ಲರ್ ಸೆಟ್, ಇದರಲ್ಲಿ ಸ್ಪ್ರಿಂಕ್ಲರ್ ನಾವು ಏನಪ್ಪ ಅಂದ್ರೆ ಸಬ್ಸಿಡಿ ದರದಲ್ಲಿ ಕೊಡ್ತೀವಿ. ಈಗ SC ST ಅಂತ ಬಂದರೆ 90%, ಜನರಲ್ ಬಂದರೆ ಏನಪ್ಪ ಅಂತಂದ್ರೆ 50% ಎರಡಕ್ಕೆ ಅಂದರೆ ಸ್ಪ್ರಿಂಕ್ಲರ್ ಸೆಟ್ ಜನರಲ್ಗೆ ಮತ್ತು SC STಗೆ ಎರಡಕ್ಕೂ 90% ಸಬ್ಸಿಡಿಯಲ್ಲಿ ಸಿಗ್ತದೆ. ಅದೇ ರೀತಿಯಾಗಿ ಕೃಷಿ ಯಂತ್ರೋಪಕರಣ ಯೋಜನೆಯಲ್ಲಿ ಏನಪ್ಪ ಅಂದ್ರೆ ಸಾಮಾನ್ಯ ವರ್ಗದವರಿಗೆ 50%, SC STದವರಿಗೆ ಏನಪ್ಪ ಅಂದ್ರೆ 90% ಸಬ್ಸಿಡಿಯಲ್ಲಿ ನಾವೇನಪ್ಪ ಅಂತಂದ್ರೆ ಕೃಷಿ ಬೇಕಾಗ್ತಕ್ಕಂಥ ಟ್ರ್ಯಾಕ್ಟರ್ ಸಾಮಾನುಗಳಾಗಿರ್ಬೋದು, ಯಾವುದೇ ಸಲಕರಣೆಗಳು ಏನಪ್ಪ ಅಂದ್ರೆ ನಾವು ರೈತರಿಗೆ ಏನಪ್ಪ ಅಂದ್ರೆ ಅರ್ಜಿ ಹಾಕಿದಂಥ ರೈತರಿಗೆ ಅವರ ಒಂದು ಲಭ್ಯತೆ ಅನುಗುಣವಾಗಿ ಅನುದಾನ ಪ್ರಕಾರವಾಗಿ ನಾವೇನಪ್ಪ ಅಂತಂದ್ರೆ ಕ್ರಮಗತವಾಗಿ ಅವರಿಗೆ ಏನಪ್ಪ ಅಂದ್ರೆ ನಾವು ಡಿಸ್ಟ್ರಿಬ್ಯೂಷನ್ ಮಾಡ್ತೀವಿ.
ಸುರಪುರದಲ್ಲಿ ರೈತರಿಗೆ ಬಿತ್ತನೆಗೋಸ್ಕರ ಸಬ್ಸಿಡಿ ಸೌಲಭ್ಯದ ಬಗ್ಗೆಯೂ ಕೂಡ ಮಾಹಿತಿ ಅಷ್ಟೇ ಅಲ್ಲದೆ ಉತ್ತಮ ಗುಣಮಟ್ಟದ ಬೀಜಗಳನ್ನ ಬಳಸಿ ಬಿತ್ತನೆ ಮಾಡಲು ಸೂಚಿಸಿದ್ದಾರೆ. ಇದೇ ವೇಳೆ ನಕಲಿ ಬೀಜ ಮಾರಾಟ ಮಾಡೋದು ಪತ್ತೆಯಾದಲ್ಲೇ ಅಂತವರ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳುವುದಾಗಿ ತಿಳಿಸಿದರು. ಕೃಷಿ ಇಲಾಖೆ ಅಧಿಕಾರಿ ರಾಮಣ್ಣಗೌಡ ಪಾಟೀಲ್ ನಕಲಿ ರಸಗೊಬ್ಬರ ಮಾರಾಟ ಮಾಡುವ ಅಂಗಡಿಯ ಲೈಸೆನ್ಸ್ ರದ್ದುಗೊಳಿಸುವುದಾಗಿ ಸಂದೇಶ ನೀಡಿದ್ದಾರೆ.
ಅದಕ್ಕಾಗಿ ಅಧಿಕಾರಿಗಳಿಗೆ ನಾನು ವಿನಂತಿಸ್ಕೊಳ್ಳೋದೇನೆಂದರೆ, ಈ ನಕಲಿ ಬೀಜದ ಹಾವಳಿಯನ್ನು ತಾವು ನಿಯಂತ್ರಣ ಮಾಡಬೇಕು. ಯಾಕೆಂದರೆ ಅವ್ರ ವಿರುದ್ಧ ಸೂಕ್ತ ಕ್ರಮ ಜರುಗಿಸಿ ಕೂಡಲೇ ಅವರ ಅಂಗಡಿಯ ಲೈಸೆನ್ಸ್ ರದ್ದುಗೊಳಿಸಬೇಕು.
ಲೈಸೆನ್ಸ್
ಹಾಗೆ ಗೊಬ್ಬರ ಆಗಿರ್ಬೋದು, ಬೀಜ ಆಗಿರ್ಬೋದು, ಕ್ರಿಮಿಕೀಟಕ ಇರ್ಬೋದು, ರೈತರಿಗೆ ಪದೇ ಪದೇ ಅನ್ಯಾಯ ಆಗ್ತಾ ಬಂದಿದೆ. ಆ ನಿಟ್ಟಿನಲ್ಲಿ ರೈತ ಸಂಪರ್ಕ ಕೇಂದ್ರದ ಹಾಗೂ ಕೃಷಿ ಅಧಿಕಾರಿಗಳು ಕೂಡಲೇ ತಾವು ಸಂಬಂಧಪಟ್ಟ ಡೀಲರ್ಗೆ ಹಾಗೂ ಏನು ನಕಲಿ ಬೀಜ ಮಾರಾಟಗಾರರ ವಿರುದ್ಧ ತಾವು ಎಚ್ಚರಿಕೆ ನೀಡಬೇಕಂತ ಈ ಸಂದರ್ಭ ಹೇಳುತ್ತೇನೆ.
ಎಲ್ಲ ರೈತರಿಗೆ ಒಂದು ಸೂಚನೆ ಏನಪ್ಪ ಅಂತಂದರೆ, ತಾವು ಯಾವಾಗಲೂ ಏನಪ್ಪ ಅಂತಂದ್ರೆ ಹೇಳೋದು ಬಿತ್ತನೆ ಬೀಜಗಳನ್ನು ಏನಪ್ಪ ಅಂತಂದ್ರೆ ಅಧಿಕೃತ ಲೈಸೆನ್ಸ್ ಇರ್ತಕ್ಕಂಥ ಮಾರಾಟ ಮಳಿಗೆಯಲ್ಲಿ ಪಡೆಯಿರಿ. ಒಂದು ವೇಳೆ ಏನಾದರೂ ಏನಪ್ಪ ಅಂತಂದರೆ ಅವರು ನಿಮ್ಮ ಕಳಪೆ ಬೀಜ ಮಾರಿದ್ದೇ ಆದಲ್ಲಿ ಅವ್ರ ವಿರುದ್ಧ ಏನಪ್ಪ ಅಂದ್ರೆ ನಾವು ಕಾನೂನು ಕ್ರಮವನ್ನು ನಾವು ಜರುಗಿಸ್ತೀವಿ. ಇದು ಕಡಖಂಡಿತವಾಗಿ ನಾನು ಹೇಳ್ತಾ ಇದ್ದೀನಿ. ಯಾವುದೇ ಏನಪ್ಪ ಅಂದ್ರೆ ಮಾರಾಟಗಾರರು ಕೂಡ ಕಳಪೆ ಬೀಜ ಮಾರಬಾರ್ದು ಅಂತ ಹೇಳಿ ನಾನು ಆಲ್ರೆಡಿ ಅವರಿಗೆ ಆದೇಶ ಕೂಡ ನೀಡಿದ್ದೀನಿ.
ಸುರಪುರ ತಾಲೂಕಿನಲ್ಲಿ ಮುಂಗಾರು ಹಂಗಾಮು ಬೇಗನೆ ಆರಂಭವಾಗಿದೆ. ಏಪ್ರಿಲ್ ತಿಂಗಳಲ್ಲಿ ವಾಡಿಕೆಯಂತೆ 19.4 ಮಿಲಿಮೀಟರ್ ಮಳೆ ಬರಬೇಕಿತ್ತು. ಆದರೆ 30.6 ಮಿಲಿಮೀಟರ್ ಮಳೆ ಬಿದ್ದು ರೈತರಲ್ಲಿ ಹರ್ಷ ಮೂಡಿಸಿದೆ. ಆದರೆ ಮೇ ತಿಂಗಳಲ್ಲಿ ಕೇವಲ 1.5 ಮಿಲಿಮೀಟರ್ ಮಳೆ ಸುರಿದಿದ್ದು 64 ಮಿಲಿಮೀಟರ್ ಮಳೆ ಕೊರತೆಯಾಗಿದೆ. ಆದರೂ ರೈತರ ಬಿತ್ತನೆಗೆ ಸಕಲ ಸಿದ್ಧತೆ ಮಾಡಿಕೊಳ್ತಿದ್ದಾರೆ. ಬಿತ್ತನೆ ಆರಂಭವಾಗಿದ್ರೂ ಭೂಮಿ ಹಸನುಗೊಳಿಸುವ ಕಾರ್ಯದಲ್ಲಿ ರೈತರು ತೊಡಗಿರೋದು ಕಂಡುಬರ್ತಿದೆ.
ಒಂದು ವಾರ ಮುಂದೆ ಬಂದದ್ರಿ ಬರೋದು ಮಳೆಗೆ ಎಲ್ಲ ಟಿಲ್ಲರ್ ಗಿಲ್ಲರ್ ಹೊಡೆದು ಕುಂಟೆ ಹೊಡ್ಕೊಂಡು ಹತ್ತಿಗಳು ಊರು ಬೀಜ ರೆಡಿ ಮಾಡ್ಬೇಕು ಸರ್. ಈಗ ಮರ ಅಂಗಡಿಯಾಗ ತರ್ತೀವಿ ನಾವು ತರೋದು.
ಹೆಂಗೆ ಕೊಡ್ತಾರೆ ರೇಟ್ ರೀ?
ಅವು ಕೊಡ್ತಾರೆ 750 800 ತನಕ ಕೊಡ್ತಾರೆ. 800 ಶಿಡೆಗೆ ಬರ್ತಾವೆ ಸರ್. ಈಗ ಅವು ಅಲ್ಲಿ ಲೈನಿಗೆ ನಿಂದಿರ್ಬೇಕು, ಫೈನಾನ್ಸ್ ಒಬ್ಬೊಬ್ರು ತೊಂಬಾರು ಜಾಸ್ತಿ ಇದ್ದಾರೆ ತರ್ತಾರೆ, ನಾವು ತರ್ತೀವಿ ರೀ ಹೋಗಿ ತರೋದು.
ಅಲ್ಲ.
ಕಡಿಮೆ ರೇಟ್ನಾಗ ಸಿಗ್ತಾವೆ ರೀ, ಸಿಗೋದು ಅಲ್ಲಿ ಸಿಗ್ತಾವೆ ರೀ.
ಹಾಂ ಹಾಂ
ಅಲ್ಲಿಂದ ತೊಗೊಂಬರ್ತೀವಿ ರೀ. ತೊಗೊಂಬರ ಟೈಮ್ ಸಿಕ್ಕರೆ ತರ್ತೀವಿ, ಇಲ್ಲಾಂದ್ರೆ ಇಲ್ಲೇ ತರ್ತೀವಿ ರೀ. ಹತ್ತಿ ಕವಳಿ ಊಟಕ್ಕೆ ತೊಗರಿ ಸಜ್ಜಿ ಹಾಕೈತಿವಿ ಬ್ಯಾಸಿಗೆ.
ಹಾಂ ಹಾಂ.
ಮತ್ತು ಇಷ್ಟೇ ರೀ ಸರ್. ಮತ್ತು ಒಂದು 2 ಎಕರೆ 3 ಎಕರೆ ಜೋಳ ಹಾಕೈತಿವಿ. ಇದು ರೀ ಹತ್ತಿ ಬರ್ಬೇಕಾದ್ರೆ ನೋಡಿ ಸರ್, ಆಯ್ತು ರೀ 2 3 4 ತಿಂಗ್ಳಿಗೆ ಬರ್ತದೆ ಸರ್.
4 ತಿಂಗಳು ಬರ್ತದೆ.
4 ತಿಂಗ್ಳು ಬಿಡಿಸಬೇಕ್ರಿ, ಆಯ್ತು ಮಾಲ ಬರ್ತದೆ ರೀ.
ವಾಡಿಕೆಗಿಂತ ಹೆಚ್ಚಾಗಿ ಮಳೆ ಬಂದರೆ ಏನಪ್ಪ ಅಂದ್ರೆ ರೈತರು ತಾವೇನು ಮಾಡ್ಬೇಕಪ್ಪ ಅಂತಂದರೆ, ಫಸ್ಟ್ ಏನಪ್ಪ ಅಂತಂದರೆ ಅವರು ಬಿತ್ತುವಂಥ ಸಂದರ್ಭದಲ್ಲಿ ಆಲೋಚನೆ ಮಾಡಿ ಬಿತ್ತಬೇಕು. ಅವ್ರು ಏನಪ್ಪ ಅಂತಂದ್ರೆ ವೆರೈಟಿನ ಯಾವ ರೀತಿ ಅಂತಂದ್ರೆ ವಿಲ್ಟ್ ರೆಸಿಸ್ಟೆನ್ಸ್ ವೆರೈಟಿ, ನೆಟೆ ರೋಗಿಗೆ ರೆಸಿಸ್ಟೆನ್ಸ್ ಇರ್ತಕ್ಕಂಥ ವೆರೈಟಿಯನ್ನು ಆಯ್ಕೆ ಮಾಡಿಕೊಂಡು ತಾವು ಬೆಳಿಬೇಕು. ಯಾವ ಒಂದು ಬೀಜ ತಳಿಗಳು ಹೆಚ್ಚಿನ ನೀರು ನಿಂತರೂ ಕೂಡ ಏನಪ್ಪ ಅಂತಂದ್ರೆ ನಿರೋಧಕ ಶಕ್ತಿಯನ್ನು ಹೊಂದಿರ್ತಾವೋ ಅಂಥ ಒಂದು ವೆರೈಟಿಗಳನ್ನು ಆಯ್ಕೆ ಮಾಡ್ಕೊಂಡು ರೈತರು ಬಿತ್ತಬೇಕು. ಇದಾದ ನಂತರ ಏನಪ್ಪ ಅಂದ್ರೆ ಕಪ್ಪು ಮಣ್ಣಿನಲ್ಲಿ ಜಾಸ್ತಿ ನೀರು ನಿಂದ್ರೋದ್ರಿಂದ ಏನಪ್ಪ ಅಂತಂದ್ರೆ ರೈತರು ತಮ್ಮ ಹೊಲಗಳಿಗೆ ಏನಪ್ಪ ಅಂದ್ರೆ ಕೋಡಿ ಕೊಟ್ಟು ಹೆಚ್ಚಾಗಿರ್ತಕ್ಕಂಥ ನೀರನ್ನು ಹರಿಬಿಡಬೇಕು. ಅದಾದ ನಂತರ ಏನಪ್ಪ ಅಂತಂದ್ರೆ ಸಬ್ ಸರ್ಫೇಸ್ ಡ್ರೈನೇಜ್ ಆಗಿರ್ಬೋದು, ಡ್ರೈನೇಜ್ ಮಾಡ್ಕೊಂಡು ಏನಪ್ಪ ಅಂತಂದ್ರೆ ಆ ನೀರುಗಳನ್ನು ಏನಪ್ಪ ಅಂದ್ರೆ ತೆಗೆದ್ರೆ ಏನಪ್ಪ ಅಂತಂದ್ರೆ ಹೆಚ್ಚಾದ ಮಳೆ ಬಂದರೂ ಕೂಡ ಯಾವುದೇ ಒಂದು ಬೆಳೆಗೆ ನಷ್ಟವಾಗೋದಿಲ್ಲ.
ಮುಂಗಾರಿನಲ್ಲಿ ಪ್ರಮುಖವಾಗಿ ಭತ್ತ, ಸಜ್ಜೆ, ತೊಗರಿ, ಉದ್ದು, ಹೆಸರು, ಹತ್ತಿ ಬಿತ್ತನೆ ಮಾಡಲಾಗ್ತದೆ. ರೈತರು ಅಧಿಕೃತ ಮಾರಾಟಗಾರರ ಹತ್ತಿರ ಬಿತ್ತನೆ ಬೀಜ, ರಸಗೊಬ್ಬರ ಖರೀದಿಸಬೇಕು. ಅಸಲಿ ಬಿಲ್ ಕೇಳಿ ಪಡೆದುಕೊಳ್ಬೇಕು ಎಂದು ರಾಮನಗೌಡ ಪಾಟೀಲ್ ಅವರು ತಿಳಿಸಿದರು.
ರೈತರಿಗೆ ಇನ್ನೊಂದು ಮಾಹಿತಿ, ತಾವು ಏನಪ್ಪ ಅಂತಂದರೆ ಬೀಜವನ್ನು ಖರೀದಿ ಮಾಡುವಂಥ ಸಂದರ್ಭದಲ್ಲಿ ಅಧಿಕೃತ ಮಾರಾಟ ಮಳಿಗೆಗಳಿಂದ ಮಾತ್ರ ಖರೀದಿ ಮಾಡಿ. ಯಾರಿಗೋ ಲೈಸೆನ್ಸ್ ಇರ್ತದ ಅಂತ ರೈತರು ಪರೀಕ್ಷಿಸಿ ಅಂಥ ಅಂಗಡಿಗಳಲ್ಲಿ ಖರೀದಿ ಮಾಡಿ. ದಯಮಾಡಿ ಯಾವುದೇ ರೈತರು ಕೂಡ ಏನಪ್ಪ ಅಂತಂದ್ರೆ ಲೂಸ್ ಬೀಜಗಳನ್ನು ತಾವು ಖರೀದಿ ಮಾಡಬಾರ್ದು. ಯಾಕಂತಂದರೆ ಲೂಸ್ ಬೀಜ ಖರೀದಿ ಮಾಡೋದ್ರಿಂದ ಅವಕ್ಕೆ ಬೀಜೋಪಚಾರ ಮಾಡಿರೋದಿಲ್ಲ. ಆಮೇಲೆ ಏನಪ್ಪ ಅಂದ್ರೆ ನಾಳೆ ಏನಪ್ಪ ಅಂತಂದ್ರೆ ಅವು ಬೀಜಗಳು ಮೊಳಕೆ ಒಡೆದೇ ನಷ್ಟವಾಗಿ ಏನಪ್ಪ ಅಂದ್ರೆ ನೀವು ಬೆಳೆದ್ರೆ ಲಾಸ್ ಆಗೋದ್ರಿಂದ ನಿಮಗೂ ಕೂಡ ತೊಂದರೆ ಆಗ್ತದೆ. ಅದರಿಂದಾಗಿ ಏನಪ್ಪ ಅಂದ್ರೆ ಯಾರೂ ದಯಮಾಡಿ ಏನಪ್ಪ ಅಂತಂದ್ರೆ ಲೂಸ್ ಬೀಜಗಳನ್ನು ಹೊರಗಡೆ ಮಾರ್ತಕ್ಕಂಥದ್ರಲ್ಲಿ ಖರೀದಿ ಮಾಡಬೇಡ್ರಿ. ಅಧಿಕೃತವಾಗಿ ಏನಪ್ಪ ಅಂತಂದ್ರೆ ಲೈಸೆನ್ಸ್ ಪಡೆದಿರ್ತಕ್ಕಂಥ ಮಾರಾಟ ಅಂಗಡಿಗಳಲ್ಲಿ ಪಡೆಯಿರಿ. ಮತ್ತು ಏನಪ್ಪ ಅಂದ್ರೆ ಕೃಷಿ ಇಲಾಖೆಯಿಂದ ಡಿಸ್ಟ್ರಿಬ್ಯೂಷನ್ ಮಾಡ್ತಕ್ಕಂಥ ರೈತ ಸಂಪರ್ಕ ಕೇಂದ್ರಗಳಲ್ಲಿ ಖರೀದಿ ಮಾಡಿರಿ, KSS ಹತ್ರ ಖರೀದಿ ಮಾಡಿರಿ, ಆಮೇಲೆ ಕೃಷಿ ವಿಶ್ವವಿದ್ಯಾಲಯಗಳಲ್ಲಿ ಖರೀದಿ ಮಾಡಿರಿ, ಆಮೇಲೆ ಏನಪ್ಪ ARS scientist ಕವಡಿಮಟ್ಟಿಗಳಲ್ಲಿ, ಮಾಳೂರುಗಳಲ್ಲಿ ಖರೀದಿ ಮಾಡಿರಿ. ಅಂದರೆ ತಮಗೂ ಕೂಡ ಏನಪ್ಪ ಅಂದ್ರೆ ಖಾತ್ರಿ ಇರುತ್ತದೆ.
ಜಿಲ್ಲೆಯಲ್ಲಿ 2025-26ನೇ ಸಾಲಿನ ಮುಂಗಾರು ಹಂಗಾಮಿನಲ್ಲಿ 4.16 ಲಕ್ಷ ಹೆಕ್ಟೇರ್ ಬಿತ್ತನೆ ಗುರಿ ಹೊಂದಲಾಗಿದೆ. ಏಪ್ರಿಲ್ ತಿಂಗಳಲ್ಲಿ ಪೂರ್ವ ಮುಂಗಾರು ವಾಡಿಕೆಗಿಂತ ಹೆಚ್ಚು ಮಳೆಯಾಗಿದ್ದು, ಮೇ ತಿಂಗಳ 13ರವರೆಗೆ ವಾಡಿಕೆಗಿಂತ ಕಡಿಮೆ ಮಳೆಯಾಗಿದೆ. ಮೇ ತಿಂಗಳಿಂದ ಸೆಪ್ಟೆಂಬರ್ ತಿಂಗಳವರೆಗೆ ಬೆಳೆಗಳ ಕ್ಷೇತ್ರಕ್ಕನುಗುಣವಾಗಿ ವೈಜ್ಞಾನಿಕವಾಗಿ ಶಿಫಾರಸು ಮಾಡಿದ ಪೋಷಕಾಂಶಗಳ ಆಧಾರದ ಮೇಲೆ ಜಿಲ್ಲೆಗೆ ಬೇಕಾಗುವ ವಿವಿಧ ರಸಗೊಬ್ಬರಗಳ ಬೇಡಿಕೆ 1,44,919 ಮೆಟ್ರಿಕ್ ಟನ್ ಇದೆ. ಯಾವುದೇ ರೀತಿಯ ಕೊರತೆ ಇಲ್ಲ ಎಂದು ಕೃಷಿ ಇಲಾಖೆ ಮೂಲಗಳು ತಿಳಿಸಿವೆ.
ಯಾವುದೇ ಒಂದು ಬೆಳೆ ಬೆಳಿಬೇಕಾದ್ರೆ ಏನಪ್ಪ ಅಂದ್ರೆ 17 ಪೋಷಕಾಂಶಗಳು ನಮ್ಮ ಭೂಮಿಗೆ ಬೇಕಾಗ್ತವೆ. ಆದರೆ ರೈತರು ಏನು ಮಾಡಕತ್ತಿಪ್ಪ ಅಂದ್ರೆ ನಾವು ನಮ್ಮ ಪೂರ್ವಜರ ಕಾಲದಿಂದಲೂ ಕೂಡ ಏನಪ್ಪ ಅಂದ್ರೆ ಯಥೇಚ್ಛವಾಗಿ ಯೂರಿಯಾ ಮತ್ತು DAPಯನ್ನು ಯೂಸ್ ಮಾಡೋದ್ರಿಂದ ನಮ್ಮ ಭೂಮಿಯ ಒಂದು ಫಲವತ್ತತೆಯನ್ನು ನಾವು ಏನಪ್ಪ ಅಂತಂದ್ರೆ ಹಾಳು ಮಾಡ್ತಾ ಇದ್ದೀವಿ. ಮುಂದೊಂದು ದಿನ ಏನಾಗುತ್ತಪ್ಪ ಅಂದ್ರೆ ಇದನ್ನೇ ಯೂರಿಯಾ DAP ಯಥೇಚ್ಛವಾಗಿ ನಾವು ಹಾಕ್ತಾ ಹೋದಿಪ್ಪ ಅಂತಂದ್ರೆ ಮುಂದಿನ ದಿನಗಳಲ್ಲಿ ಏನಪ್ಪ ಅಂತಂದ್ರೆ ಸಲ್ಲಿಟ್ ಎಫೆಕ್ಟ್ ಆಗಿ ಮುಂದೆ ನಮ್ಮ ಭೂಮಿಗಳು ಬರಡಾಗಿ ಹೋಗ್ತವೆ. ಅದರಿಂದ ದಯಮಾಡಿ ಎಲ್ಲ ರೈತರು ಏನು ಮಾಡ್ಬೇಕಪ್ಪ ಅಂದ್ರೆ ಈ DAP ಯೂರಿಯಾಗಳಿಗೆ ಹೆಚ್ಚಿಗೆ ಕಾನ್ಸಂಟ್ರೇಟ್ ಕೊಡಲಾರ್ದ ಕಾಂಪ್ಲೆಕ್ಸ್ ಗೊಬ್ಬರಗಳಿಗೆ ನೀವೇನಪ್ಪ ಅಂತಂದ್ರೆ ತಾವು ಕಾನ್ಸಂಟ್ರೇಟ್ ಮಾಡಿರಿ. 20-20-0-13, 6-16, 15-15-15, ಆಮೇಲೆ 19 ಹಾಲು, 17 ಹಾಲು, ಹಿಂಗೆ ಅನೇಕ ಏನಪ್ಪ ಅಂದ್ರೆ ಕಾಂಪ್ಲೆಕ್ಸ್ ಗೊಬ್ಬರಗಳು ಅದಾವ. ಅದರ ಜೊತೆಗೇ ಏನಪ್ಪ ಅಂದ್ರೆ ಲಘು ಪೋಷಕಾಂಶಗಳಾದ ಮ್ಯಾಂಗನೀಸಮ್ ಸಲ್ಫೇಟ್ ಆಗಿರ್ಬೋದು, ಜಿಂಕ್ ಸಲ್ಫೇಟ್ ಆಗಿರ್ಬೋದು, ಬೋರಾನ್ ಸಲ್ಫೇಟ್ ಆಗಿರ್ಬೋದು, ಆಮೇಲೆ ಮಾಲಿಬ್ಡಿನಮ್ ಬರ್ತದೆ, ನಿಕ್ಕಲ್ ಬರ್ತದೆ, ಆಮೇಲೆ ಮ್ಯಾಂಗನೀಸ್ ಬರ್ತದೆ. ಇವೆಲ್ಲ ಹಾಕೋದ್ರಿಂದ ಏನಪ್ಪ ಅಂತಂದ್ರೆ ಒಂದು ಸಸ್ಯ ಸದೃಢವಾಗಿ ಬೆಳೆದು ತಮಗೇನಾದ್ರ ಜಾಸ್ತಿ ಇಳುವರಿ ಕೊಡ್ತದೆ. ಅದಕ್ಕೆ ಎಲ್ಲ ರೈತರು ಏನಪ್ಪ ಅಂತಂದ್ರೆ ಈಗ ಆಲ್ರೆಡಿ ನಮ್ಮಲ್ಲಿ ಸಾರಜನಕ, ಫಾಸ್ಫರಸ್, ಪೊಟ್ಯಾಸ್ ಸಫಿಷಿಯೆಂಟ್ ಪ್ರಮಾಣದಲ್ಲಿ ಭೂಮಿಯಲ್ಲಿ ಇದೆ. ಆದ್ದರಿಂದ ತಾವು ದಯಮಾಡಿ ಏನಪ್ಪ ಅಂತಂದ್ರೆ ಇವು ಮೂರು ಅಲ್ಲದೆ ಇನ್ನುಳಿದಿರ್ತಕ್ಕಂತಹ ಒಂದು 14 ನ್ಯೂಟ್ರಿಯೆಂಟು ಕೂಡ ಕಾನ್ಸಂಟ್ರೇಟ್ ಮಾಡಿ ಇವನ್ನ ಭೂಮಿಗೆ ಹಾಕೋದ್ರಿಂದ ತಾವು ಅತಿ ಹೆಚ್ಚು ಇಳುವರಿ ಪಡಿಬೋದು ಅಂತ ಹೇಳಿ ಈ ಸಂದರ್ಭದಲ್ಲಿ ತಮಗೆ ಮಾಹಿತಿ ಕೊಡ್ತಾ ಇದ್ದೀನಿ.
ಮುಂಗಾರಿನಲ್ಲಿ ಜಿಲ್ಲೆಯ ಯಾದಗಿರಿ, ಗುರುಮಠಕಲ್, ವಡಗೇರಾ ತಾಲೂಕಿನಲ್ಲಿ ಭತ್ತ ನಾಟಿ ಮಾಡಲಾಗುತ್ತೆ. ಉಳಿದ ಶಹಾಪುರ, ಸುರಪುರ, ಹುಣಸಗಿ ತಾಲೂಕಿನಲ್ಲಿ ಭತ್ತದ ಬೀಜ ರಿಯಾಯಿತಿ ದರದಲ್ಲಿ ವಿತರಣೆ ಮಾಡ್ತಿಲ್ಲ. ಈ ತಾಲೂಕುಗಳಲ್ಲಿ ಕೃಷಿ ಇಲಾಖೆ ಪ್ರಕಾರ ಭತ್ತ ನಿಷೇಧಿತ ಪ್ರದೇಶವಾಗಿದೆ. ಒಟ್ನಲ್ಲಿ ಈ ಬಾರಿ ಮುಂಗಾರು ಉತ್ತಮವಾಗಿದ್ದು ರೈತರು ಉತ್ತಮ ಫಸಲು ಸಿಗುವ ನಿರೀಕ್ಷೆಯಲ್ಲಿದ್ದಾರೆ. News 24 Bharat, Yadgir.